ಹೇಳಿ. ಬಿಂಕದ ಸಿಂಗಾರಿ ಮೈ ಡೊಂಕಿನ ವೈಯಾರಿ. ಅಬಾಬಾಬಾಬಾ, ನಿಜಕ್ಕೂ ಬಿಂಕದ ಸಿಂಗಾರಿನೇ. ಅವರ ಲವಲವಿಕೆ, ಅವರ ಉತ್ಸಾಹ, ಅಬಾಬಾಬಾ, ಹೇಳಕ್ ಅಸಾಧ್ಯ. ಯಾವುದೇ ಒಂದು ಪಾತ್ರವಾಗ್ಲಿ ಅದರಲ್ಲಿ ಜೀವಂತವಾಗಿರೋರು. ಆ ಲೀಲಾವತಿ ಅವ್ರು ನೋಡ್ತಿದ್ರೇನೆ ಆ ಅಂತ ಅಂತ ನಗುಮುಖ, ಅಂತ ಒಂದು ಮುಗ್ಧತೆ ಎಲ್ಲವೂ. ಅವರು ಎಷ್ಟೇ ವಯಸ್ಸಾದ್ರೂ ಆ ಮುಗ್ಧತೆ ಅವರ ಮನಸ್ಸಿನಿಂದ, ಅವರ ಮುಖದಿಂದ ಹೋಗ್ಲಿಲ್ಲ. ಒಬ್ಬ ಕಲಾವಿದೆಯಾಗಿ ಇಷ್ಟೊಂದು ವಿಜೃಂಭಣೆಯಿಂದ ಒಂದು ದೇಗುಲನ ಮಗನಿಂದ ದೇಗುಲ ಕಟ್ಟಿಸ್ಕೊಂಡು ತನ್ನ ಹೆಸರನ್ನ ನಮ್ಮ ಚಿತ್ರರಂಗದಲ್ಲಿ ಚಿರಸ್ಥಾಯಿಯಾಗಿ ಉಳಿಸಿದ್ದಾರೆ.
ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲರಿಗೂ ಕೂಡ ವಿನೋದ್ ಸಾಗರ್ ಅವರು ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ಅಮ್ಮನ
ಅದು ನಮ್ಗೆ ಬಹಳ ಖುಷಿ.
ಸ್ವೀಕರಿಸಬೇಕಾಗಿ ತಿಳಿಸ್ಕೊಳ್ತೇವೆ. ಎಲ್ಲ ವರ್ಗದವರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ವಿನೋದ್ ಸಾಗರ್ ಹಮ್ಮಿಕೊಂಡಿದ್ದಾರೆ.
ಅಮ್ಮವ್ರೆ, ಎಲ್ರು ಸ್ಮಾರಕ ಕಟ್ಟಿಸಿದ್ರೆ ವಿನೋದ್ ರಾಜ್ ಅವರು ತಾಯಿಗೋಸ್ಕರ ದೇಗುಲ ಕಟ್ಸಿರುವಂತದ್ದು ಏನ್
ಎಲ್ಲರೂ ಕೂಡ ತಾವು ಪ್ರಸಾದವನ್ನು ಸ್ವೀಕರಿಸಿ ಹೊರಡಬೇಕಾಗಿ ವಿನಂತಿಸ್ತೇನೆ.
ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಹೇಳೋದು, ಹುಟ್ಟಿದ್ರೆ ಅಂತ ಮಗ ಹುಟ್ಟಬೇಕು ಅಂತ ಅಂತ ಅನ್ಸುತ್ತೆ.
ತಗೊಳ್ಳಿ ಅಂತ ಹೇಳ್ತೇವೆ ಶಿಬಿರಕ್ಕೆ ಬಂದು ತಾವೆಲ್ಲರೂ ರಕ್ತದಾನವನ್ನ ಮಾಡಿ
ತಾಯಿಗೆ ತಕ್ಕ ಮಗ. ತಾಯಿ ಹಾಕಿದ ಗೆರೆನ ದಾಟ್ತಾ ಇರ್ಲಿಲ್ಲ. ಅವ್ರ ಮನ್ಸಿಗೆ ಇದು ಹೇಗ್ ಬಂತೋ ಏನೋ. ಆ ಯಾರೋ ತಮ್ಮ ಸ್ವಂತ ಜಾಗದಲ್ಲಿ ತಾಯಿಗೆ ಒಂದು ದೇಗುಲ ನಿರ್ಮಾಣ ಮಾಡೋದು ಅವರ ಮನಸ್ಸಿಗೆ ತೃಪ್ತಿ ಅನ್ನೋದು ಎಷ್ಟು ತಂದ್ಕೊಟ್ಟಿದೆ ಅಂದ್ರೆ, ಅಪ್ಪ ನನ್ ಋಣನ ನೀನ್ ತೀರಿಸ್ದೆ ಅಪ್ಪ ಅಂತ ಅವ್ರು ಅನ್ಕೊಂಡಿರ್ತಾರೋ ಏನೋ ಅವ್ರ ಆತ್ಮ.
ಶ್ರೇಷ್ಠವಾದಂತಹ ರಕ್ತದಾನ ನಾವು ಎಲ್ಲರೂ ಕೂಡ ಒಂದು ಪಾಲ್ಗೊಳ್ಳೋಣ.
ಸೊ ಹಾಗಾಗಿ ಇಬ್ಬರಿಗೂ ಇಬ್ಬರು ಕೂಡ ನಮ್ಮ ಚಿತ್ರರಂಗದ ಒಂದು ಏನು ಹೇಳ್ಬೋದು ಅಂತಂದ್ರೆ ಅವರಿಂದ ನಾವು ಕಲಿಬೇಕು ಅಂತ ಅಂತ ಅನ್ಸುತ್ತೆ. ಅವ್ನ್ ಕಲಿಬೇಕು ಅಂತ ಅನ್ಸುತ್ತೆ. ಸೊ, ತುಂಬಾ ಖುಷಿ ಆಯ್ತು.
ಇಲ್ಲಿ ನಾವು ಸುತ್ತಲೂ ಒಂದು ಪ್ರದಕ್ಷಿಣೆ ಹಾಕಿದ್ರೆ ಆ ಲೀಲಾವತಿ ಅಮ್ಮವ್ರ ಎಲ್ಲಾ ಚಿತ್ರಗಳು ಇದೆ. ಆ ಚಿತ್ರಗಳು ನೋಡಿದ್ರೆ ನಿಮ್ಗೆ ಕಾರಣ
ಹೌದು,
ನೂರಾರು ಸಿನಿಮಾಗಳಲ್ಲಿ ವೈವಿಧ್ಯಮಯವಾದಂತಹ
ಅವರು ಸತ್ತಿಲ್ಲ, ನಮ್ ಜೊತೆನೇ ಇದ್ದಾರೆ. ಆ ಪಾತ್ರಗಳಲ್ಲಿ ಅದೆಲ್ಲ ಜ್ಞಾಪಕಕ್ಕೆ ಬರುತ್ತೆ ನೋಡಿ, ಹೀಗ್ ಮಾಡಿದ್ರು ಹೀಗ್ ಮಾಡಿದ್ರು ಅಂತ.
ನಗೆಗಳಲ್ಲಿ, ನಟನೆಗಳಲ್ಲಿ
ಅದೆಲ್ಲ ಅವ್ರು ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ, ನಮ್ ಮನಸ್ಸಿನಲ್ಲಿ ಇದ್ದಾರೆ.
ಅವರ ವರ್ಷದ ಪುಣ್ಯಾತ್ಮನಿಗೆ ವೀರರಾಗಿ
ನಮ್ ಕಣ್ಣೊಳಗಡೆ ಕಣ್ಮುಚ್ಚಿದ್ರೆ ಅವರೇ ಕಾಣ್ತಾರೆ. ಆ ಆ ವಸ್ತು ಪ್ರದರ್ಶನ ಏನ್ ಮಾಡಿದ್ದಾರೆ, ಓ ಎಷ್ಟು ಪಾತ್ರಗಳು ಗೊತ್ತಾಗುತ್ತೆ ನೋಡಿ.
ಸುಪುತ್ರರಾದಂತಹ ವಿನೋದ್ ಕುಮಾರ್ ಅವರು ತಾಯಿಗೆ ತಕ್ಕ ಮಗ ಇಂದೂರಲ್ಲಿ ಅಂತ ಮಾತೇ ಇಲ್ಲ. ಅಂತಹ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿ ಸಾಬೀತು ಮಾಡಿ ತೋರಿಸಿದ್ದಾರೆ.
ಎಲ್ಲದ್ರಲ್ಲಿ ಎಷ್ಟು ವಿವಿಧ ವಿವಿಧತೆ ಇತ್ತು, ವೈವಿಧ್ಯತೆ ಇತ್ತು. ಬಹಳ ಖುಷಿ ಆಯ್ತು.
ಅವರು ಅವರ ಶಿಬಿರದಲ್ಲಿ ಹಮ್ಮಿಕೊಂಡಿರುವಂತಹ ರಕ್ತದಾನ ಶಿಬಿರಕ್ಕೆ ತಾವೆಲ್ಲರೂ ಕೂಡ ಬಂದು ಸ್ವಯಂ ಪ್ರೇರಿತವಾಗಿ ಶಿಬಿರದಲ್ಲಿ ಪಾಲ್ಗೊಳ್ಳಿ ಅಂತ ತಿಳಿಸ್ತಾರೆ.
ಜೀವಂತಗೊಳಿಸಿದ್ದಾರೆ ಅವ್ರ ಮಗ ಅವ್ರನ್ನ, ಮತ್ತೆ ಮತ್ತೆ ಜೀವಂತಗೊಳಿಸಿದ್ದಾರೆ. ಅವ್ರನ್ನ ಎಲ್ಲೂ ಹೋಗಕ್ ಬಿಟ್ಟಿಲ್ಲ. ಸೊ ಇಲ್ಲಿ ಬಂದವರು ಮುಂದಿನ ಪೀಳಿಗೆ ಎಲ್ಲಾರುನು ಎಲ್ಲಾರುನು ಅವರನ್ನ ಸ್ಮರಿಸ್ತಾರೆ ಅಂತ ಕೆಲ್ಸ ಮಾಡಿದ್ದಾರೆ. ನಮ್ಗೂ ಹಾಗೆ ಮಾಡಿಸ್ಬೇಕು ಮಾಡ್ಬೇಕು ಅಂತ ಅನ್ಸುತ್ತೆ. ನಮ್ಗೆ ಇಷ್ಟು ಜಾಗ, ಅಷ್ಟು ದುಡ್ಡು ಎಲ್ಲಿಂದ ತರೋದಪ್ಪ ಅಂತ ಅನ್ಸುತ್ತೆ. ಸೊ ಅದನ್ನೆಲ್ಲ ಅವ್ರು ಹಾಗೆ ಉಳಿಸ್ಕೊಂಡು ಹೋಗಿದ್ದಾರೆ ನೋಡಿ. ಲೀಲಾವತಿ ಅವ್ರೊಬ್ರೇನೆ ನಮ್ ಇಂಡಸ್ಟ್ರಿಯಲ್ಲಿ ಅವರು ಆ ಹಾಗ್ ಮಾಡಿದ್ದು. ಕಲಾವಿದರಾದವರು ತಂದಿದ್ದನ್ನೆಲ್ಲ ಖರ್ಚು ಮಾಡೋದಲ್ಲ. ಸೊ ಹೀಗೆ ಉಳಿಸಿ ಒಂದು ಮಾದರಿ ಆಗಿರ್ಬೇಕು. ನಮ್ಮಂತ ಕಲಾವಿದರಿಗೆ ಮಾದರಿ ಆಗಿದ್ದಾರೆ. ನಿಜವಾಗ್ಲೂ ಯಾರ ಹತ್ರನೂ ಕೈ ಒಡ್ಡದೆ, ಯಾವುದೇ ಸರ್ಕಾರಕ್ಕೆ ಬೇಡ್ಕೊಳ್ಳದೆ, ಆ ಅವ್ರ ಮಗ ಒಂದು ಈ ತರ ಸ್ಮಾ ನನ್ ತಾಯಿ ಸ್ಮಾರಕ ಮಾಡ್ಬೇಕು, ನಮ್ಗೆಲ್ಲಾರು ಒಂದ್ ಜಾಗ ಕೊಡಿ, ಅದು ಇದು ಅಂತ ಯಾರ ಹತ್ರನೂ ಕೇಳ್ದೆ ಅವರೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರಲ್ಲ. ಸೊ ಬದುಕು ಅಂದ್ರೆ ಹಾಗೆ ಬದುಕ್ಬೇಕು ರೀ. ಎಲ್ಲಾರ್ಗು ಅದ್ ಸಾಧ್ಯ ಇಲ್ಲ, ಅವ್ರಿಗೆ ಸಾಧ್ಯ ಆಗಿದೆ. ಸೊ ಅದು ಅವ್ರು ಮಾಡಿದ ಪುಣ್ಯ ಅಂತ ನಾನು ಅನ್ಕೋತೀನಿ.
ನಮ್ಮ ಲೀಲಾವತಿ ಅಮ್ಮವರಾಗ್ಲಿ, ವಿನೋದ್ ರಾಜ್ ಆಗ್ಲಿ, ಆ ನಮ್ಮ ಚಿತ್ರರಂಗದಲ್ಲಿ ಸಹಕಾರ ನಮಗೆ ಕಷ್ಟ ಅಂತ ಬಂದ ಸಂದರ್ಭದಲ್ಲಿ ಅವರು ಸಹಾಯ ಮಾಡ್ತಿದ್ರು. ಸೊ ಇದ್ರ ಕುರಿತು ನೀವು
ಹೌದು, ಸಹಾಯ ಮಾಡ್ತಾ ಇದ್ದಾರೆ. ನಾನು ಹೇಳಿದ್ದೀನಿ ವಿನೋದ್ಗೆ, ಕಲಾವಿದರಿಗೆ ಸಹಾಯ ಮಾಡಿ. ಅವರು ನೂರಾರು ಜನ ಬೇರೆಯವರು ಸಹಾಯ ಮಾಡಿರ್ಬೋದು. ಅಂದ್ರೆ ನಾನು ಹೇಳ್ದೆ, ಇವತ್ತಿನ ದಿನ ಎಷ್ಟು ಜನ ಕಲಾವಿದರು ಕೆಲ್ಸ ಇಲ್ದೆ ಕೂತಿದ್ದಾರೆ, ಅವ್ರಿಗೇನಾದ್ರೂ ನೀವು ಮಾಡ್ಬೇಕು. ಅವ್ರಿಗೆ ಒಂದು ಕಾಯಿಲೆ ಕಸಾಲೆ ಅಂತಂದ್ರೆ, ಅವ್ರಿಗೆ ಊಟಕ್ಕಿಲ್ಲ ಅಂದ್ರೆ ನೀವು ಸಹಾಯ ಮಾಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಂಡಾದ್ಮೇಲೆ ಎಷ್ಟೊಂದ್ ಜನ ಕಲಾವಿದರನ್ನ ಅವ್ರು ಅಡಾಪ್ಟ್ ಮಾಡ್ಕೊಂಡು ಅವರ ತಿಂಗಳ್ ತಿಂಗಳಿಗೆ ಅವ್ರಿಗೆ ಔಷಧಿ ಖರ್ಚು, ಊಟದ ಖರ್ಚು ಅದನ್ನೆಲ್ಲಾನು ಕೊಡ್ತಾ ಬಂದಿದ್ದಾರೆ. ಸೊ ಹಾಗಾಗಿ ನನ್ ಜೊತೆ ಅವ್ರು ಕೈ ಜೋಡ್ಸಿದ್ದಾರೆ ಅಂತ ಹೇಳ್ಬೋದು. ನಾನು ಕೂಡ ಅದನ್ನೇ ಮಾಡ್ತಾ ಇರೋದು. ಸೊ ಅವ್ರು ಹೇಳಿಮ್ಮ, ನಿಮ್ಗೆ ಯಾರಿಗ್ ಕೊಡ್ಬೇಕು ಅಂತ ಹೇಳಿಮ್ಮ, ಒಂದ್ ಫೋನ್ ಮಾಡಿಮ್ಮ, ನಾನ್ ಮಾಡ್ತೀನಿ ಅಂತ ಮಾಡ್ತಾ ಇದ್ದಾರೆ. ಇನ್ನೇನ್ ಬೇಕಲ್ವಾ ಕಲಾವಿದರಿಂದ? ಇನ್ನೇನ್ ಬಯಸ್ತೀವಿ ನಾವು? ನಾವು ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರು ಅದನ್ನೇನು ಹೊತ್ಕೊಂಡು ಹೋಗಕ್ಕಾಗಲ್ವಲ್ಲ ನಾವು, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು. ನಾಲ್ಕಾರು ಜನಕ್ಕೆ ಸಹಾಯ ಮಾಡಿದ್ರೆ ಅವರು ಚೆನ್ನಾಗ್ ಬದುಕಿದ್ರು ಅಂತ ಒಂದು ತೃಪ್ತಿ, ಅವ್ರಿಗೆ ಎರಡು ಹೊತ್ತು ಊಟ ಹಾಕಿದ್ವಿ ಅಂತ ನಮ್ಗೂ ತೃಪ್ತಿ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಅವರು ವಿನೋದ್ ರಾಜ್ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೇನ್ ಬೇಕು ಹೇಳಿ?
Thank you, thank you.